ಮಾನ್ಯ ಮಾಧ್ಯಮ ಮಿತ್ರರಲ್ಲಿ ಒಂದು ಬಹಳ ಸ್ಪಷ್ಟನೀಯವಾದಂಥ ಮನವಿಯನ್ನು ಮಾಡ್ತಾ ಇದ್ದೀವಿ. ಈ ದಿನ ಏನು ಮುಳಬಾಗಿಲು ತಾಲೂಕಿನ ಕೋಲಾರ ಜಿಲ್ಲೆಯಲ್ಲಿ ಸರ್ಕ ಎಸ್ ಸಿ ಎಸ್ ಟಿ ಸರ್ಕಾರಿ ವಸತಿಯುಕ್ತ ಪ್ರಥಮ ದರ್ಜೆ ಕಾಲೇಜು ಕಾಲೇಜುಗಳು ಕರ್ನಾಟಕದಲ್ಲಿ ಹತ್ತು ಕಾಲೇಜುಗಳು ಪ್ರಾರಂಭ ಆಗಿದೆ. ಇದುವರೆಗೂ ಸಹ ಯಾವುದೇ ಆಡಳಿತಾರೂಢ ಸರ್ಕಾರಗಳು ಈ ವಸತಿ ಕಾಲೇಜುಗಳನ್ನು ಪ್ರಾರಂಭ ಮಾಡದೆ ವಿದ್ಯಾರ್ಥಿಗಳಿಗೆ ಬಹಳ ತೊಂದರೆ ಆಗ್ತಾ ಇದೆ. ಅವರು ಕಾಲೇಜಿಗೆ ಬಂದು ವಸತಿಯನ್ನ ಪಡೆಯಲು ತುಂಬಾ ತೊಂದರೆ ಆಗ್ತಾ ಇದೆ. ಅದೇ ರೀತಿಯಾಗಿ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಅತಿ ದೊಡ್ಡ ಕಾಲೇಜಾಗಿದೆ. ಸುಮಾರು ಇಪ್ಪತ್ತೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾದಂತಹ ಈ ವಸತಿ ಕಾಲೇಜು, ವಸತಿಯುಕ್ತ ಕಾಲೇಜು ಪ್ರಾರಂಭವಾಗಿ ಸುಮಾರು ಆರು ತಿಂಗಳ ಕಾಲ ಆಗ್ತಾ ಇದೆ. ಇಲ್ಲಿನ ಸಮಸ್ಯೆಗಳು ಬಹಳ ಜ್ವಲಂತವಾಗಿದೆ. ನಮ್ಮ ಕಾಲೇಜಿನಲ್ಲಿ ನೂರ ಎರಡು ಜನ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ವ್ಯಾಸಂಗ ಮಾಡ್ತಾ ಇದ್ದಾರೆ. ಅವರಿಗೆ ಸಂಬಂಧಪಟ್ಟಂತೆ ಕುಡಿಯಿನ ಕುಡಿಯುವ ನೀರಿನ ವ್ಯವಸ್ಥೆ ಘಟಕ ಇಲ್ಲ. ಭೌತಶಾಸ್ತ್ರ ವಿಭಾಗ ಮತ್ತು ರಸಾಯನಶಾಸ್ತ್ರ ವಿಭಾಗಕ್ಕೆ ಸಂಬಂಧಪಟ್ಟಂತೆ ಲ್ಯಾಬ್ಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಂತಹ ಇಕ್ವಿಪ್ಮೆಂಟ್ಸ್ ಇಲ್ಲ. ಕಂಪ್ಯೂಟರ್ ಲ್ಯಾಬ್ಗೆ ಸಂಬಂಧಪಟ್ಟಂತೆ ಕಂಪ್ಯೂಟರ್ಗಳ ಅವಶ್ಯಕತೆ ಇದೆ, ಕಂಪ್ಯೂಟರ್ಗಳು ಬೇಕಾಗಿದೆ, ಸಮಸ್ಯೆ ಇದೆ. ಹಾಗೂ ಆಡಿಟೋರಿಯಂಗೆ ಸಂಬಂಧಪಟ್ಟಂತೆ ಏನು ಇನ್ನು ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿನಿಗಳು ಪ್ರಾರಂಭ ಆದರೆ ಮುನ್ನೂರ ಎಪ್ಪತ್ತು ಜನ ಇಂಟೇಕ್ ವಿದ್ಯಾರ್ಥಿಗಳಿರ್ತಾರೆ. ಅವ್ರಿಗೆ ಸಂಬಂಧಪಟ್ಟಂತೆ ಕುರ್ಚಿಗಳ, ಆಸನಗಳ ವ್ಯವಸ್ಥೆ ಬೇಕು, ಅದಿಲ್ಲ. ಮತ್ತೆ ಆ, ಇನ್ನು ರಂಗಮಂದಿರಕ್ಕೆ ಸಂಬಂಧಪಟ್ಟಂತೆ ಇದು ಮೈಕ್ ಸೆಟ್, ಧ್ವನಿವರ್ಧಕ ಬೇಕಾಗಿದೆ ನಮಗೆ. ಹಾಗೆ ಏನು ಸ್ಪೋರ್ಟ್ಸ್ ಇಕ್ವಿಪ್ಮೆಂಟ್ಸ್, ವಿದ್ಯಾರ್ಥಿಗಳು ಪೌಷ್ಟಿಕಯುತವಾಗಿ ಆ, ಏನು ಹೆಲ್ತಿಯಾಗಿ ಬೆಳಿಬೇಕು, ವಿದ್ಯಾರ್ಥಿಗಳು ಸಹಕಾರಿಯಾಗುವಂತೆ ಸ್ಪೋರ್ಟ್ಸ್ ಇಕ್ವಿಪ್ಮೆಂಟ್ಸ್ ಇಲ್ಲ, ಜಿಮ್ ವ್ಯವಸ್ಥೆ ಇಲ್ಲ. ಹಾಗೆ ಇನ್ನೂ ಹಲವಾರು ಕಾಂಪೌಂಡ್ ವ್ಯವಸ್ಥೆ ಬೇಕಾಗಿದೆ ಕಾಲೇಜಿಗೆ ಸಂಬಂಧಪಟ್ಟಂತೆ. ಇಲ್ಲಿ ಡಿ ಗ್ರೂಪ್ ನೌಕರರ ಸಮಸ್ಯೆ ಇದೆ. ಕಾಲೇಜಿನ ಶುಚಿತ್ವವನ್ನು ಕಾಪಾಡಬೇಕಾದ್ರೆ ಡಿ ಗ್ರೂಪ್ ನೌಕರರ ಅವಶ್ಯಕತೆ ಬಹಳ ಬೇಕಾಗಿದೆ. ಹಾಗೂ ಸಿ ಸಿ ಕ್ಯಾಮ್ರಾ, ಈ ಇಂದಿನ ದಿನಗಳಲ್ಲಿ ಕಾಲೇಜನ್ನ ನಾವು ರಕ್ಷಣೆ ಮಾಡಬೇಕಾದ್ರೆ ಹೆಣ್ಣು ಮಕ್ಕಳ ಹಿತದೃಷ್ಟಿಯಿಂದ, ಕಳ್ಳತನದ ದೃಷ್ಟಿಯಿಂದ ಇಲ್ಲಿ ಬಹಳ ರಕ್ಷಣೆಯನ್ನ ಕಾಪಾಡಬೇಕಾದ್ರೆ ಇಲ್ಲಿ ಸಿ ಸಿ ಕ್ಯಾಮ್ರಾಗಳ ಅವಶ್ಯಕತೆ ಬಹಳವಾಗಿ ಬೇಕಾಗಿದೆ.
ಇತ್ತೀಚೆಗೆ ಪೊಲೀಸ್ ಇಲಾಖೆಯನ್ನು ಬಂದು ನಮ್ಮ ಆ ಕಾಲೇಜನ್ನ ನೋಡಿಕೊಂಡು ಹೋಗಿ ನಮಗೆ ವರದಿಯನ್ನ ನೀಡ್ತಾರೆ, ಸಿ ಸಿ ಕ್ಯಾಮ್ರಾಗಳ ಅಳವಡಿಸಬೇಕು ಅಂತೇಳಿ. ಅದ್ರ ಪ್ರಯುಕ್ತ ಸಿ ಸಿ ಕ್ಯಾಮ್ರಾಗಳ ಅವಶ್ಯಕತೆ ಇದೆ. ಮೊದಲನೇದಾಗಿ ನಾವು ಸರ್ಕಾರಕ್ಕೆ ಮನವಿ ಮಾಡುವುದೇನೆಂದ್ರೆ, ಸ್ಥಳೀಯ ಶಾಸಕರಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದ್ರೆ, ನಮ್ಮ ವಿದ್ಯಾರ್ಥಿ ವಸತಿ ವಿದ್ಯಾರ್ಥಿ ನಿಲಯವನ್ನು ಮೊದಲಿಗೆ ಪ್ರಾರಂಭ ಮಾಡಿ, ಮತ್ತೆ ಸಿ ಡಿ ಸಿ ಸಮಿತಿಯನ್ನ ರಚನೆ ಮಾಡಿ ಕಾಲೇಜು ಅಭಿವೃದ್ಧಿ ಕಾರ್ಯಕ್ರಮವನ್ನ ಕೈಗೊಳ್ಳುವಂತೆ ಸಹಕರಿಸಬೇಕಂತ ಹೇಳ್ತಾ ನಾನು ಈ ಮೂಲಕ ಎಲ್ಲ ಆಡಳಿತ ವರ್ಗದವರಲ್ಲಿ, ಆ, ಜಿಲ್ಲಾಧಿಕಾರಿಗಳಾಗ್ಲಿ, ಮಾನ್ಯ ಉಪವಿಭಾಗಾಧಿಕಾರಿಗಳಾಗ್ಲಿ, ತಹಸೀಲ್ದಾರ್ ಮೇಡಮ್ ಆಗಲಿ, ಇನ್ನಿತರ ನಗರಸಭೆ ಅಧಿಕಾರಿಗಳಾಗ್ಲಿ ನಮ್ಮ ಕಾಲೇಜಿಗೆ ಆಗಮಿಸಿ ಮೂಲಭೂತ ಸಮಸ್ಯೆಗಳೇನಿದೆ ಅದನ್ನ ಅರಿತುಕೊಂಡು ನಮ್ಮ ಕಾಲೇಜಿನ ಶೈಕ್ಷಣಿಕ ಅಭಿವೃದ್ಧಿಗೆ ಸಹಕರಿಸುವಂತೆ ಕೋರ್ತಾ ತಮ್ಮಲ್ಲಿ ಮಾನ್ಯ ಮಾಧ್ಯಮಿಕರಲ್ಲಿ ಇದನ್ನ ಪ್ರಸಾರ ಮಾಡಿ ನಮ್ಮ ಕಾಲೇಜನ್ನ ಎತ್ತಿ ಹಿಡಿದು ಕಾಲೇಜಿನ ಅಭಿವೃದ್ಧಿಗೆ ಸಹಾಯ ಮಾಡ್ಬೇಕಂತೆಲ್ಲ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಪ್ರಾಂಶುಪಾಲರ ಜೊತೆಗಿದ್ದಾರೆ. ಪ್ರಾಂಶುಪಾಲರ ಪರವಾಗಿ ನಮ್ಮ ಕಾಲೇಜಿನ ಎಲ್ಲ ಉಪನ್ಯಾಸಕರ ಪರವಾಗಿ ತಮ್ಮಲ್ಲಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದೇನೆ.
ವಸತಿ ನಿಲಯದ ಬಗ್ಗೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತನೇ ಸಾಲಿನಲ್ಲಿ ಈಗಾಗಲೇ ಕಾಲೇಜು ಪ್ರಾರಂಭವಾಗಿದೆ. ಆದರೂ ವಸತಿ ನಿಲಯ ನಾಮಕಾವಸ್ಥೆಗಿದೆ, ಇಲ್ಲೂ ಮೂಲಭೂತ ಸೌಕರ್ಯಗಳಿಲ್ಲ. ಸಂಬಂಧಪಟ್ಟ ಇಲಾಖೆಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ? ಯಾಕಂದ್ರೆ ಈಗಾಗಲೇ.
ನಾವು ಜಿಲ್ಲಾಧಿಕಾರಿಗಳು ಈಗಾಗಲೇ ಜಿಲ್ಲಾಧಿಕಾರಿಗಳು ಆ, ಮತ್ತೆ ತಹಶೀಲ್ದಾರ್ ಸಾಹೇಬರಿಗೆ ನಮ್ಮ ಶಾಸ ಸ್ಥಳೀಯ ಶಾಸಕರುಗಳಿಗೆ ಸಂಬಂಧಪಟ್ಟಂತೆ ಹಲವಾರು ರೀತಿಯಾದಂಥ ಮನವಿಗಳನ್ನ ಕೊಟ್ಟಿದ್ದೀವಿ. ಮತ್ತೆ ನಮ್ಮ ಆಯುಕ್ತರಿಗೂ ಸಹ ಸಂಬಂಧಪಟ್ಟಂತೆ ಹಾಸ್ಟೆಲ್ ಪ್ರಾರಂಭ ಮಾಡಬೇಕು, ಸರ್ಕಾರದ ಗಮನಕ್ಕೆ ತರಬೇಕು ಅಂತೇಳಿ ಮನವಿಗಳನ್ನ ಕೊಟ್ಟಿದ್ದು. ಆದ್ರೂ ಸಹ ಯಾವುದೇ ರೀತಿಯಂತಹ ಪ್ರಯೋಜನ ಆಗಿಲ್ಲ. ಕಾಲೇಜಿನ ದಾಖಲಾತಿಗೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿಗಳಲ್ಲಿ ಮನವಿ ಮಾಡಿದಾಗ, ನಾವು ಕರಪತ್ರಗಳನ್ನ ಎತ್ಕೊಂಡೋಗಿ ಕಾಲೇಜುಗಳಲ್ಲಿ ಮನವಿ ಮಾಡಿದಾಗ, ವಿದ್ಯಾರ್ಥಿ ನಿಲಯ ಪ್ರಾರಂಭ ಮಾಡಿದರೆ ನಾವು ವಿದ್ಯಾರ್ಥಿ ನಿಲಯದಲ್ಲಿ ವಾಸ ಮಾಡಲಿಕ್ಕೆ ಆಗುತ್ತೆ, ಊಟ ಮಾಡೋಕ್ಕಾಗುತ್ತೆ, ನಾವಲ್ಲಿ ದಾಖಲಾತಿಗಳನ್ನ ಪಡೀತೇವೆ, ಇಲ್ಲ ಅಂದ್ರೆ ನಾವು ಆ ದಾಖಲಾತಿಗಳನ್ನ ಪಡೆಯೋದಕ್ಕಾಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿರುವಂತ ಈಗ ಸದರಿ ಓದ್ತಾ ಇರುವಂತ ಆ, ಪ್ರಥಮ ಮತ್ತು ದ್ವಿತೀಯ B A B S C B com ವಿದ್ಯಾರ್ಥಿಗಳು ನಮಗೆ ಇಲ್ಲಿ ಸರಿಯಾದಂಥ ವ್ಯವಸ್ಥೆ ಇಲ್ಲ, ಮೂಲಭೂತ ಸೌಕರ್ಯಗಳಿಲ್ಲ, ನಮಗೆ ವರ್ಗಾವಣೆ ಪತ್ರಗಳನ್ನ ನಮಗೆ ಕೊಟ್ಟುಬಿಡಿ, ನಾವು ಬೇರೆ ಕಾಲೇಜಿಗೆ ಸೇರ್ಕೊಳ್ತೀವಿ ಅಂತ ಅಂತ ಒಂದು ಮನವಿಗಳನ್ನ ಸಹ ಮಾಡ್ತಾ ಇದ್ದಾರೆ. ಬಹಳ ಒತ್ತಡವನ್ನ ಹೇರ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಕಾಲೇಜನ್ನ ಉಳಿಸಿ ಬೆಳೆಸಬೇಕಾದ್ರೆ ನಮಗೆ ಮೂಲಭೂತ ಸಮಸ್ಯೆಗಳನ್ನ ಬಗೆಹರಿಸಬೇಕು, ನಮಗೆ ವಿದ್ಯಾರ್ಥಿ ನಿಲಯವನ್ನ ಪ್ರಾರಂಭಿಸಬೇಕು. ಆಗಲೇ ನಮ್ಮ ವಸತಿಯುಕ್ತ ಪ್ರಥಮ ದರ್ಜೆ ಕಾಲೇಜು ಅಭಿವೃದ್ಧಿಯಾಗಲು ಸಾಧ್ಯ ಆಗುತ್ತೆ. ಇಲ್ಲಾಂದ್ರೆ ಅಧೋಗತಿಗೆ ಇಳಿದು ಇಪ್ಪತ್ತೈದು ಕೋಟಿ ರೂಪಾಯಿ ನಷ್ಟಕ್ಕೆ ಈಡಾಗುತ್ತೆ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಬಿನ್ನವ ಮಾಡ್ತಾ ಇದ್ದೀನಿ.